ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ಹತ್ರ ನೆಟೆಡ್ ವೇಲ್ ಇರುತ್ತೆ, ಇಲ್ಲ ನೆಟೆಡ್ ಡ್ರೆಸ್ ಇರುತ್ತೆ. ಅದು ಹಾಕಿ ಬಿಟ್ಟಾದ ಮೇಲೆ ಮತ್ತೆ ಅದು ಏನೂ ಯೂಸಿಗೆ ಬರೋದಿಲ್ಲ. ಅದಕ್ಕಾಗಿ ನಾನಿವತ್ತು ಆ ನೆಟೆಡ್ ವೇಲಿಂದ, ನಂದು ಒಂದು ಡ್ರೆಸ್ಸಿನ ವೇಲು ಹಳೇದಾಗಿತ್ತು, ಮೀನ್ಸ್ ಡ್ರೆಸ್ ಹಾಳಾಗಿ ಹೋಗಿದೆ, ವೇಲೊಂದು ಹಾಗೆ ಇಟ್ಟಿದ್ದೆ. ಅದನ್ನು ಇವತ್ತೇನಾದರೂ ಮಾಡೋಣ ಅಂತ ತೊಗೊಂಬಂದೆ. ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡಿ ಬಂದು ಬಿಡೋಣ ಬನ್ನಿ. ಫ್ರೆಂಡ್ಸ್, ಏನು ಗೊತ್ತಾ, ನಿಮಗೆ ಏನಾದರೂ ಮೆಟೀರಿಯಲ್ಸ್ ಬೇಕಾದರೆ ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ಸಲ್ಲಿ ನಿಮಗೆ ಬೇಕಾಗಿರೋ ಎಲ್ಲ ಮೆಟೀರಿಯಲ್ಸ್ಗಳು ಕೂಡ ಸಿಗುತ್ತೆ. ಅವರ ವೆಬ್ಸೈಟ್ ಲಿಂಕನ್ನು ನಾನು ಹಾಕಿರ್ತೀನಿ. ನೀವು ನಿಮಗೆ ಬೇಕಾದ ಮೆಟೀರಿಯಲ್ಸ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸ್ಕೊಬೋದು. ನೋಡಿ, ನನ್ನ ವೇಲಲ್ಲಿ ಈ ರೀತಿಯಾಗಿ ಲೇಸ್ ಇದೆ. ಆ ಲೇಸನ್ನು ಫಸ್ಟು ಕಿತ್ಕೊಂಡ್ಬಿಡ್ತೀನಿ. ಆ ಲೇಸೇನು ನಮಗೆ ಯೂಸ್ ಈ ವಿಡಿಯೋಕ್ಕೆ ಯೂಸ್ ಆಗೋದಿಲ್ಲ. ಏನು ಅಂತ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದನ್ನು ಏನಾದರೂ ಯೂಸ್ ಮಾಡಿ ತೋರಿಸ್ತೀನಿ. ಈಗ ಪೂರ್ತಿ ಕಿತ್ಕೊಂಬರ್ತೀನಿ. ನಾನಿವತ್ತು ಮಾಡ್ತಾಯಿದ್ದೀನಿ ಇದರಿಂದ ಒಂದು ಬ್ಯೂಟಿಫುಲ್ಲಾದ ಹಾರ. ಈ ಹಾರ ಮಾಡಲಿಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತಲೂ ಕೂಡ ನೆಕ್ಸ್ಟ್ ಹೇಳ್ತೀನಿ. ನೋಡಿ, ಇಷ್ಟು ಲೇಸು ಬಂದಿದೆ. ನೆಕ್ಸ್ಟ್ ಏನಕ್ಕಾದರೂ ಕೂಡ ಅದನ್ನು ಯೂಸ್ ಮಾಡೋಣ. ಈಗ ನಾನು ಏನು ಮಾಡ್ತೀನಿ ಅಂದರೆ ವೇಲನ್ನು ಎರಡು ಪೀಸಾಗಿ ಮಡ್ಚ್ಕೊತೀನಿ. ನಾವಿವತ್ತು ಸ ಸೂಪರಾದ ಮತ್ತು ಈಸಿಯಾಗಿ ಮಾಡ್ಬೋದಾದಂಥ ಹಾರವನ್ನು ಇವತ್ತು ಮಾಡೋದು ತೋರಿಸ್ತೀನಿ. ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡು ನಾನಿಲ್ಲಿ ಫೋಲ್ಡ್ ಮಾಡ್ಕೊತಿದ್ದೀನಿ ಅಷ್ಟೇ. ಹೀಗೆ ಉದ್ದಕ್ಕೆ ಇರುತ್ತಲ್ಲ ವೇಲು, ಆ ಜಾಗವನ್ನು ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಹೀಗೆ ಪೂರ್ತಿ ಮಡ್ಚ್ಕೊಂಡ್ರೆ ಅಳತೆ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿಕ್ಕೂ ಕೂಡ ಈಸಿಯಾಗಿ ಆಗತ್ತೆ. ಈಗ ಏನು ಮಾಡಬೇಕು ಅಂತಂದರೆ, ತುಂಬ ಇದು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇಲ್ಲಿ ತುದಿಗಿರೋದು ದಾರ ಎಲ್ಲ ಇರುತ್ತಲ್ಲ, ಅದನ್ನು ನಾವು ಕೊನೆಗೆ ಈ ರೀತಿಯಾಗಿ ಮಾಡಿದ್ರೆ ಬರುತ್ತೆ. ಏನು ತಲೆ ಬಿಸಿ ಮಾಡ್ಕೊಳ್ಳೋದು ಬೇಡ. ಈಗ ನಾವೇನು ಮಾಡಬೇಕು ಅಂದರೆ, ಒಂದೂವರೆ ಇಂಚು ಅಥವಾ ನಮಗೆ ಎಷ್ಟು ದೊಡ್ಡಕ್ಕೆ ಬೇಕು ಹಾರ ಅಂತಲೂ ಕೂಡ ನೋಡ್ಕೊಬೋದು. ಒಂದೂವರೆ ಇಂಚು ಅಥವಾ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ನಾನಿಲ್ಲಿ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಎರಡೆರಡು ಇಂಚಿಗೂ ಕೂಡ ಮಾರ್ಕ್ ಮಾಡಿಕೊಂಡು ಉದ್ದಕ್ಕೆ ಕಟ್ ಮಾಡ್ಕೊಳ್ಳೋದು.
ಹೀಗೆ ಈ ಕಡೆಯೂ ಕೂಡ ಮಾರ್ಕ್ ಮಾಡ್ಕೊಂಬಿಟ್ರೆ ಕಟ್ ಮಾಡಲಿಕ್ಕೆ ಈಸಿಯಾಗಿ ಬರುತ್ತೆ. ಹೀಗೆ ಪೂರ್ತಿ ವೇಲನ್ನು ಕೂಡ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಬೇಕು. ನಿಮಗೆ ಸ್ಟ್ರೈಟಾಗಿ ಕಟ್ ಮಾಡಲಿಕ್ಕೆ ಏನಾದ್ರು ಇದಾಗುತ್ತೆ ಅಂತಂದರೆ ಹೀಗೆ ಸ್ಕೇಲನ್ನು ಇಟ್ಕೊಂಡು ಲೈನನ್ನು ಹಾಕ್ಕೊಂಬಿಡಿ, ಆವಾಗ ಈಸಿಯಾಗಿ ಬರುತ್ತೆ. ಒಂದೇ ಸರಿ ಹೀಗೆ ಎಳಿಲಿಕ್ಕೆ ಬರೋದಿಲ್ಲ, ಜಸ್ಟ್ ಒಂದು ಚುಚೂರು ಚುಚೂರು ಮಾಡಿಕೊಂಡು ಇಲ್ಲಿ ಲೈನನ್ನು ಹಾಕ್ಕೊಳ್ಳಿ. ಲೈನ್ ಹಾಕಿದ್ದು ಕಾಣಿಸ್ತಾ ಇದೆ ಅಲ್ಲ, ಆ ಲೈನಿಗೇ ನಾವು ಕಟ್ ಮಾಡ್ಕೊಬೇಕು. ಆವಾಗ ಎಲ್ಲೂ ಕೂಡ ವ್ಯತ್ಯಾಸ ಆಗೋದಿಲ್ಲ. ಕರೆಕ್ಟಾಗಿ ಬಟ್ಟೆಯನ್ನು ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಹೀಗೆ ಇಡೀ ವೇಲನ್ನು ಕೂಡ ಎರಡೆರಡು ಇಂಚಿಗೆ ನಾನು ಕಟ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಆಮೇಲೆ ಇದಕ್ಕೆ ಯಾವ್ಯಾವ ಐಟಮನ್ನು ತಗೊಂಡಿದ್ದೀನಿ ಅಂತ ಹೇಳ್ತೀನಿ. ನೋಡಿ, ಪೂರ್ತಿಯನ್ನು ಕೂಡ ಎರಡೆರಡು ಇಂಚಿಗೆ ಕಟ್ ಮಾಡ್ಕೊಂಬಂದಾಯಿತು. ಇಷ್ಟಿಷ್ಟು ಉದ್ದಕ್ಕೆ ಬರುತ್ತೆ. ಸುಮಾರು ಪೀಸು ನಾನು ಇದೊಂದೇ ಕಲರನ್ನು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಈಗ ನಾನು ಈ ಹಾರಕ್ಕೆ ಈ ರೀತಿಯಾದ ಕ್ಯಾಪನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಈ ಕ್ಯಾಪು ಕೂಡ ತುಮಕೂರಿನ ಕವಿತಾ ಎಂಟರ್ಪ್ರೈಸಸಲ್ಲಿ ಸಿಗತ್ತೆ. ಹಾಗೆಯೇ ನಾನಿಲ್ಲಿ ಈ ರೀತಿ ಬೀಡ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈಗ ಸೂಜಿಗೆ ದಾರವನ್ನು ಪೋಣಿಸ್ಕೊಂಬಂದಾಯಿತು. ಈಗ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೊಂದು ಕೆಲಸವನ್ನು ಮಾಡ್ಬೋದು, ಮಾಡ್ಕೊಳ್ಳೋಣ. ಏನಕ್ಕಂದರೆ ಇಷ್ಟು ಉದ್ದ ಇರೋದ್ರಕ್ಕಿಂತ ಆ ವೇಲಿನ ಮಧ್ಯಕ್ಕೆ ನಾವೀಗ ಉದ್ದುದ್ದ ಕಟ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ಎರಡು ಪೀಸನ್ನು ಮಾಡ್ಕೊಳ್ಳೋಣ. ಒಂದೇ ಪೀಸ್ ಉದ್ದ ಇರೋದ್ರಕ್ಕಿಂತ ಎರಡು ಪೀಸನ್ನು ನಾವಿಲ್ಲಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಎರಡು ಪೀಸ್ ಮಾಡಿಕೊಂಡ್ರೆ ಚೆನ್ನಾಗೇ ಆಗತ್ತೆ. ಈಗ ಹೇ ಇದಿಷ್ಟನ್ನು ಕೂಡ ಇದೇ ರೀತಿಯಾಗಿ ಮಾಡಿಕೊಂಡು ಬರ್ತೀನಿ. ಈಗ ಇಷ್ಟು ಪೀಸು ಕೂಡ ಆಯಿತು. ಈಗ ಹಾರವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈ ಎರಡು ರೀತಿಯಾದ ಬೀಡ್ಸನ್ನು ಇಲ್ಲಿಟ್ಕೋಬೇಕು. ಆಮೇಲೆ ನಾನು ಇಲ್ಲಿ ಎಷ್ಟು ಉದ್ದ ಬರುತ್ತೆ ಅಂತ ನಾನು ಅಂದಾಜು ಮಾಡಲಿಲ್ಲ, ಅದಕ್ಕಾಗಿ ದಾರವನ್ನು ಕಟ್ ಮಾಡ್ಕೊತಾ ಇಲ್ಲ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಬೀಡ್ಸ್ ಇದ್ದರೆ ಚೆನ್ನಾಗೇ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲೊಂದು ಆರು ಬೀಡ್ಸ್ಗಳನ್ನು ನಾನಿಲ್ಲಿ ಪೋಣಿಸ್ಕೊತಿದ್ದೀನಿ. ಬೇಕಾದ್ರೆ ನೀವು ಜಾಸ್ತಿ ಬೇಕಾದ್ರೂ ಬಿಡ್ಸ್ಕೊಬೋದು, ಇಲ್ಲಾಂದರೆ ಬೀಡ್ಸನ್ನು ಪೋಣಿಸ್ಕೊಬೋದು, ಇಲ್ಲ ಅಂತಂದರೆ ಐದಕ್ಕೂ ನಿಲ್ಲಿಸ್ಬೋದು, ಇಲ್ಲ ಪೋಣಿಸದೆ ಬೇಕಾದರೂ ಕೂಡ ಇರ್ಬೋದು. ಹಾಗೆ ಏನು ಮಾಡಬೇಕು ಅಂತಂದರೆ ಇದಿಷ್ಟು ಆದಮೇಲೆ ಮೇಲ್ಮುಖವಾಗಿ ಒಂದು ಕ್ಯಾಪನ್ನು ಹಾಕ್ಕೋಬೇಕು.
ತುಂಬ ಸಿಂಪಲ್ ಅನಿಸುತ್ತೆ, ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ಹಾಕ್ಕೊಬೇಕು. ಆ ನಂತರ ಏನು ಮಾಡಬೇಕು ಅಂದರೆ, ಈ ಮಧ್ಯೆ ಮಧ್ಯೆ ಎಲ್ಲ ಕಟ್ ಮಾಡಿರ್ತೀವಲ್ಲ, ಆ ಪೀಸ್ಗಳನ್ನು ತಗೋಬೇಕು. ನೆಟ್ ಬಟ್ಟೆ ತೊಗೊಂಡ್ರೆ ಒಂದು ಬೆನಿಫಿಟ್ ಏನಪ್ಪ ಅಂತ ಅಂದರೆ, ಆ ಕಡೆ ಈ ಕಡೆ ಸುಡೋದು ಬೇಕಾಗೋದಿಲ್ಲ. ಹೀಗೆ ಈ ನೆಟ್ ಬಟ್ಟೆಯ ಮಧ್ಯಕ್ಕೆ ಈ ರನ್ನಿಂಗ್ ಸ್ಟಿಚ್ಚನ್ನು ಹಾಕಬೇಕು. ಈ ಗ್ಯಾಪಿನ ಡಿಸ್ಟೆನ್ಸಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಷ್ಟು ಹಾಕಿದ್ರೂ ಕೂಡ ಸಾಕಾಗತ್ತೆ. ತುಂಬ ಸಣ್ಣಕ್ಕೆ ಹಾಕಬೇಕು ಅಂತಲೂ ಕೂಡ ಇರೋದಿಲ್ಲ. ಹೀಗೆ ತುದಿವರೆಗೂ ಹಾಕ್ಕೊಬೇಕು. ಹೀಗೆ ತುದಿವರೆಗೂ ಹಾಕ್ಕೋತೀನಿ. ನೋಡಿ, ಈ ರೀತಿ ಪೋಣಿಸ್ಕೊಂಡು ಆದಮೇಲೆ ಒಂದು ಸರಿ ಹೀಗೆ ಟರ್ನ್ ಮಾಡಬೇಕು. ಆವಾಗ ಎಲ್ಲ ಕಡೆಯೂ ಕೂಡ ಚೆನ್ನಾಗಿ ಬರುತ್ತೆ. ಆಮೇಲೆ ಸೂಜಿಯಿಂದ ಇಳಿಸ್ಕೊಬೇಕು. ಇಳಿಸ್ಕೊಂಡು ಕ್ಯಾಪನ್ನು ಕೆಳಮುಖವಾಗಿ ಹಾಕಬೇಕು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಫ್ಲವರ್ ಫ್ಲವರ್ ಆಗಿ ಬರುತ್ತೆ. ಹಾಗೆ ಈ ಬೀಡ್ಸ್ ಇನ್ನೊಂದನ್ನು ಒಂದು ಬೀಡ್ಸನ್ನು ಹಾಕ್ಕೋಬೇಕು. ಮತ್ತು ಕ್ಯಾಪನ್ನು ಮೇಲ್ಮುಖವಾಗಿ ಹಾಕ್ಕೋಬೇಕು. ಮತ್ತು ಇನ್ನೊಂದು ಪೀಸನ್ನು ತಗೊಂಡು ಸೇಮ್ ಇದೇ ರೀತಿಯಾಗಿ ಪೋಣಿಸ್ಬೇಕು. ಪೋಣಿಸಿ ಆದಮೇಲೆ ಕ್ಯಾಪನ್ನು ಕೆಳಮುಖವಾಗಿ ಹಾಕಬೇಕು. ಆಮೇಲೆ ಒಂದು ಬೀಡ್ಸನ್ನು ಹಾಕಬೇಕು. ಮತ್ತು ಕ್ಯಾಪನ್ನು ಮೇಲ್ಮುಖವಾಗಿ ಹಾಕಿ ಬಟ್ಟೆಗೆ ರನ್ನಿಂಗ್ ಸ್ಟಿಚ್ಚನ್ನು ಹಾಕ್ಕೊತ ಹೋಗಬೇಕು. ಇದೇನೇ ಕೊನೆವರೆಗೂ ಕೂಡ ಮುಂದುವರಿಯುತ್ತೆ. ನಾನು ಪೂರ್ತಿ ಮುಗಿಸ್ಕೊಂಬರ್ತೀನಿ. ಆಮೇಲೆ ನಾನು ಇಲ್ಲಿ ಸ್ಟಾರ್ಟಿಂಗಲ್ಲೂ ಏನು ಮಾಡಿಲ್ವಲ್ಲ, ಸ್ಟಾರ್ಟಿಂಗು ಮತ್ತು ಎಂಡಿಂಗು ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಪೂರ್ತಿಯಾಗಿ ಪೋಣಿಸ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ಅಂತ. ಈಗ ಒಂದು ಇಷ್ಟು ದಾರವನ್ನು ಎಕ್ಸ್ಟ್ರಾ ಬಿಟ್ಕೊಂಡು, ಇಲ್ಲಿ ಈ ಕಡೆ ಎಷ್ಟಿದೆಯೋ ಅಷ್ಟು ಇಟ್ಕೊಂಡು ಈ ಕಡೆಯೂ ಕೂಡ ಕಟ್ ಮಾಡ್ಕೊತೀನಿ. ಈಗ ನಾವು ಏನು ಮಾಡ್ಬೋದಪ್ಪ ಅಂತಂದರೆ, ಇದನ್ನು ಹಿಂದ್ಗಡೆ ನಾವು ಫೋಟೋಕ್ಕೆಲ್ಲ ಹಾಕಿದ್ರೆ ಇದನ್ನು ನಾವು ಅಲ್ಲಿ ಫೋಟೋ ಇದಕ್ಕೆ ಕಟ್ಕೊಬೋದು. ಅದಕ್ಕಾಗಿ ಇಲ್ಲಿ ನಾವು ಎಂಡನ್ನು ಹೇಗೆ ಮಾಡೋಣ ಅಂತಂದರೆ, ಈ ಲಾಸ್ಟ್ ಬೀಡ್ಸ್ ಇರುತ್ತಲ್ಲ, ಆ ಬೀಡ್ಸಿಗೆ ಎರಡು ನಾಟನ್ನು ಹಾಕ್ಕೊಂಬಿಟ್ರೆ ಯಾವ ಬೀಡ್ಸ್ಗಳು ಕೂಡ ಬಿಚ್ಚಿ ಹೋಗೋದಿಲ್ಲ, ಮತ್ತು ಯಾವ ಬೀಡ್ಸ್ಗಳು ಕೂಡ ಈ ಕಡೆ ಬರೋದಿಲ್ಲ. ಹೀಗೆ ಚಂದ ಮಾಡಿ ಹಾಕ್ಕೋಬೇಕು. ಹೀಗೆ ನೋಡಿ, ಈಗ ಸುಂದರವಾದ ಹಾರ. ನಾವು ಯಾವುದ್ರಲ್ಲಾರು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡ್ರೆ ಏನಾದರೂ ಒಂದು ಮಾಡಬಹುದು ಅನ್ನೋದಕ್ಕೆ ಇದೇ ಉದಾಹರಣೆ. ಸುಮ್ಮನೆ ವೇಲ್ ಸಿಕ್ತು ಅಂದರೆ ಎಲ್ಲೋ ಇಟ್ಟಿದ್ದು ಏನೋ ವಸ್ತು ತೆಗಿಬೇಕಾದ್ರೆ ಸಿಕ್ತು. ಎಷ್ಟು ಚೆನ್ನಾಗಿರೋ ವಸ್ತು ಆಯಿತು, ಎಷ್ಟು ಸ್ಮೂತಾಗಿ ಆಗಿದೆ, ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ಈ ಹಾರ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.